ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಮೂರು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ವಿಶೇಷ ಕಾರ್ಯಕ್ರಮ. HDK ಖಾಲಿ ಟ್ರಂಕ್ ನಿಜಾನ? ಎರಡನೇದು, ಕಸಾಪ ಮರ್ಯಾದೆ ಬೀದಿಗೆ ಆಡಳಿತಾಧಿಕಾರಿ ನೇಮಕ, ಕಾಮಗಾರಿ ನೆನೆಗುದಿಗೆ ಸಾರ್ವಜನಿಕರಿಗೆ ತೀವ್ರ ತೊಂದರೆ. ಮೂರು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ವಿಶೇಷ ಕಾರ್ಯಕ್ರಮ ಇದು. ಮೊದಲದಾಗಿ, ಮಾಜಿ ಮುಖ್ಯಮಂತ್ರಿ ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಖಾಲಿ ಟ್ರಂಕ್. ಇದು DK Shivakumar ಅವರು ಇತ್ತೀಚಿನ ಸಭೆಯೊಂದರಲ್ಲಿ ಮಾಧ್ಯಮದವರೊಂದಿಗೆ ಹೇಳಿರ್ತಕ್ಕಂಥ ಹೇಳಿಕೆ. HD Kumaraswamy ಖಾಲಿ ಟ್ರಂಕ್ ಅಂತ ನಿಜಾನಾ? ಅವರೇನು ಕೆಲಸವನ್ನೇ ಮಾಡಲಿಲ್ವಾ? ಬರೀ ಬೊಗಳೆ ಬಿಡ್ತಾ ಹೋದ್ರಾ ಅಥವಾ ಬರೀ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡಿದ್ರಾ ಅನ್ನುವಂಥದ್ದು ಅನೇಕರು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಒಂದು 20 ತಿಂಗಳ ಅವಧಿಯೊಳಗೆ ಒಂದು ದ್ರೋಹವನ್ನು ಮಾಡಿದ್ರು, ಒಂದು ಮೋಸವನ್ನು ಮಾಡಿದ್ರು, ಒಂದು ವಂಚನೆಯನ್ನು ಮಾಡಿದ್ರು ಅನ್ನುವಂಥದ್ದು ಎಲ್ಲವೂ ಒಂದೇ ಅರ್ಥವೇ. ದ್ರೋಹ, ವಂಚನೆ, ಮೋಸ, ದಗ ಎಲ್ಲವೂ ಒಂದೇ ಆದರೂ ಕೂಡ ಭಾವನೆಗಳು ಬೇರೆ ಬೇರೆಯಾಗಿರಬಹುದು. ಏನದು? 20 ತಿಂಗಳ ಅಧಿಕಾರ ಅವಧಿಯ ನಂತರ ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪನವರಿಗೆ ಅಧಿಕಾರ ಕೊಡಬೇಕಾಗಿತ್ತು, ಅಧಿಕಾರವನ್ನು ಕೊಡಲಿಲ್ಲ ಅನ್ನುವಂತಹ ಮೋಸ ಒಂದು ಕಡೆ ಮಾಡಿದರು ಅನ್ನುವ ಚರ್ಚೆ ಒಂದು ಕಡೆಗೆ. ಅದನ್ನು ಬಿಟ್ಟರೆ 20 ತಿಂಗಳ ಆಡಳಿತವನ್ನು ಇಂದಿಗೂ ಹಲವರು ನೆನಪಿಸಿಕೊಳ್ಳುತ್ತಾರೆ. HD Kumaraswamy ಖಾಲಿ ಟ್ರಂಕ್ ಅಲ್ಲ. ರಾಜಕಾರಣಿಗಳು ಸಹಜ, ವಿರೋಧ ಪಕ್ಷ ಅಂತ ಹೇಳಿದಾಕ್ಷಣ ಅವರ ಮೇಲೆ ಇವರು, ಆಡಳಿತ ಪಕ್ಷದ ಮೇಲೆ ವಿರೋಧ ಪಕ್ಷದವರ ದಾಳಿ. ಕೇವಲ ಒಂದು ರೀತಿಯ ರಾಜಕೀಯದ ತೆವಲಿಗೆ ತೀಟೆಗೆ ಮಾತನಾಡುವಂತಹ ಭಾಷೆಗಳಾಗಿದೆಯೇ ವಿನಃ ಪ್ರಾಮಾಣಿಕವಾಗಿ ಯಾರೇ ಆಗಲಿ ಒಳ್ಳೆ ಕೆಲಸ ಮಾಡಿದಾಗ ಅಭಿನಂದಿಸಿ, ಕೆಲಸ ಮಾಡದೇ ಇದ್ದಾಗ ಅದನ್ನು ವಿರೋಧಿಸುವಂತಹ ಒಂದು ಸಹೃದಯತೆ, ವಿಶಾಲ ಮನೋಭಾವವನ್ನು ರಾಜಕಾರಣಿಗಳು ಕಳೆದುಕೊಂಡು ಬಿಟ್ಟಿದ್ದಾರಾ ಅನ್ನುವಂಥದ್ದು. HD ಕುಮಾರಸ್ವಾಮಿಯವರು ಖಾಲಿ ಟ್ರಂಕ್ ನಿಜಾನ ಅಂತ ನಾವು ಕೇಳ್ತಾ ಇದ್ದೇವೆ. ಅನೇಕರು ಹೇಳ್ತಾ ಇದ್ದಾರೆ ಅವರು ಖಾಲಿ ಟ್ರಂಕ್ ಅಲ್ಲ, ಒಂದು ಸುಮ್ಮನೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀವಿ ಅಂತ ಹೇಳಿ ಅಂತ. ಅವರು 2 ಬಾರಿ ರೈತರ ಸಾಲ ಮನ್ನಾವನ್ನು ಮಾಡಿದ್ರು, ಸರಾಯಿ ಮತ್ತು ಲಾಟ್ರಿಯನ್ನು ನಿಷೇಧವನ್ನು ಮಾಡಿದ್ರು. ಬಹುಶಃ ಈ ಸರಾಯಿ ಲಾಟ್ರಿ ನಿಷೇಧ ಮಾಡಿದಾಗ ಮಹಿಳೆಯರು ಎಷ್ಟು ಖುಷಿ ಪಟ್ಟರು ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಗ್ರಾಮ ವಾಸ್ತವ್ಯದ ಮೂಲಕ ಹಳ್ಳಿ ಹಳ್ಳಿಗಳಿಗೆ ಸರ್ಕಾರವನ್ನು ಕೊಂಡೊಯ್ದರು, ಜನತಾ ದರ್ಶನವನ್ನು ಮಾಡಿದ್ರು, ಸುವರ್ಣ ಗ್ರಾಮ ಯೋಜನೆಯನ್ನು ಮಾಡಿದ್ರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ರಚನೆಯನ್ನು ಮಾಡಿದ್ರು, ನಮ್ಮ ಮೆಟ್ರೋಗೆ ಅಡಿಗಲ್ಲನ್ನು ಹಾಕಿದ್ರು, ಧಾರವಾಡ ಹೈಕೋರ್ಟ್ ಪೀಠ ಸ್ಥಾಪನೆಯನ್ನು ಮಾಡಿದ್ರು, ಬೀದಿ ಬದಿಯ ವ್ಯಾಪಾರಿಗಳಿಗೆ ಬಡವರ ಬಂಧು ಯೋಜನೆಯನ್ನು ಜಾರಿಗೊಳಿಸಿದ್ರು, ಬೆಳಗಾವಿಯಲ್ಲಿ ಸುವರ್ಣಸೌಧದ ನಿರ್ಮಾಣವನ್ನು ಆಯಿತು.
760 ಪ್ರಾಥಮಿಕ ಶಾಲೆ, 1000 ಪ್ರೌಢಶಾಲೆ, 260 ಪದವಿ ಕಾಲೇಜು, 500 ಪದವಿ ಪೂರ್ವ ಕಾಲೇಜುಗಳನ್ನು ರಾಜ್ಯದಲ್ಲಿ ಸ್ಥಾಪನೆಯನ್ನು ಮಾಡಿದ್ರು ಕುಮಾರಸ್ವಾಮಿಯವರು. 7 ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು, 6 ಮೆಡಿಕಲ್ ಕಾಲೇಜುಗಳ ಸ್ಥಾಪನೆಯನ್ನು ಮಾಡಿದ್ರು. ವಿದ್ಯಾರ್ಥಿನಿಯರಿಗೆ ಉಚಿತ ಸೈಕಲನ್ನು ವಿತರಣೆ ಮಾಡಿದ್ರು. ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದರು. ಪ್ರೌಢಶಾಲೆಗಳಲ್ಲಿಯೂ ಬಿಸಿ ಊಟದ ಜಾರಿ ತಂದರು. 1000 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಘೋಷಣೆ ಮಾಡಿದ್ರು. ಸುವರ್ಣ ಗ್ರಾಮ ಯೋಜನೆ, ರೈತ ಸಿರಿ ಯೋಜನೆ, peripheral ring road, compete with China, Sandhya Suraksha ಯೋಜನೆ, ರೋಶಿನಿ ಯೋಜನೆ, ಮಾತೃಶ್ರೀ ಯೋಜನೆ, ಕಾವೇರಿ 4ನೇ ಹಂತ, ಬೆಂಗಳೂರಿನ ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡೆಯಾದ 110 ಹಳ್ಳಿಗಳಿಗೆ, ಹೊಸ ಪ್ರದೇಶಗಳಿಗೆ ಕಾವೇರಿ ನೀರು, ಕೊಡಗಿನ ನೆರೆ ಸಂತ್ರಸ್ತರಿಗೆ ತಲಾ 10 ಲಕ್ಷ ರೂಪಾಯಿ ವೆಚ್ಚ ಶಾಶ್ವತವಾದ ಮನೆ, ಇದು ಪ್ರಮುಖ ಅಂಶಗಳು. ಇದೆಲ್ಲ ಮಾಡಿದ ಮೇಲೆ ಕುಮಾರಸ್ವಾಮಿ ಖಾಲಿ ಟ್ರಂಕ ಅಲ್ವಾ ಅನ್ನುವಂಥದ್ದನ್ನು ಆಲೋಚನೆಯನ್ನು ಮಾಡಬೇಕಾಗತ್ತೆ. ಬಹುಶಃ 20 ತಿಂಗಳ ಆಡಳಿತದ ಕುಮಾರಸ್ವಾಮಿಯವರ ಅಧಿಕಾರಾವಧಿ ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು. ಸಹಜವಾಗಿ ಅಭಿವೃದ್ಧಿಯ ಚಿಂತನೆಯನ್ನು ಇಟ್ಕೊಂಡಿದ್ರು ಅಂಥೇಳಿ ಅವ್ರನ್ನ ಎಲ್ಲರೂ ಕೂಡ ಬೆಂಬಲಿಸ್ತಾ ಇದ್ದರು. ಅವರು ಕೊಟ್ಟ ಮಾತನ್ನು ತಪ್ಪಿದ್ದರ ಫಲ ಹೆಚ್ಚು ಕಮ್ಮಿ ಆಯಿತು, ಅದಿರಲಿ. ಹಾಗಂದಾಕ್ಷಣ ಏನೂ ಮಾಡಲೇ ಇಲ್ಲ ಅನ್ನುವಂಥದ್ದನ್ನು ಈ ಪಟ್ಟಿಯಿಂದ ನೀವು ಗಮನಿಸ್ಕೊಳ್ಳಬಹುದು. ಖಾಲಿ ಟ್ರಂಕ್ ಅಂತೂ ಅಲ್ಲ ಅನ್ನುವಂಥದ್ದು ಡಿ.ಕೆ. ಶಿವಕುಮಾರ್ ಅವರು ಇದು ನೋಡಿದ ಮೇಲಾದರೂ ಒಪ್ಕೊಳ್ತಾರೆ ಅಂತ ಅನೇಕರು ಹೇಳಿದ್ದಾರೆ. ಇದು ಯಾರ ಪರವಾದಲ್ಲ, ಇರುವ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಮೊದಲನೇದು. ಎರಡನೆಯ ಸುದ್ದಿಗೆ ಹೋಗೋದಾದರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮರ್ಯಾದೆ ಬೀದಿಗೆ. ಅದು ಯಾವತ್ತೋ ಬಂದಿತ್ತು ಬಿಡ್ರಿ ಬೀದಿಗೆ ಅಂತ ಅನ್ನಬಹುದು ನೀವು. ಆಡಳಿತಾಧಿಕಾರಿ ನೇಮಕ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನದ ಚುಕ್ಕಾಣಿಯನ್ನು ಹಿಡಿದಂತಹ ಡಾಕ್ಟರ್ ನಾಡೋಜ ಮಹೇಶ್ ಜೋಶಿ ಅತ್ಯಧಿಕ ಮತಗಳನ್ನು ಪಡೆಯುವುದರ ಮೂಲಕವಾಗಿ ಇಡೀ ರಾಜ್ಯದಲ್ಲಿಯೇ ಮಹತ್ತರವಾಗಿರ್ತಕ್ಕಂಥ ಚುನಾವಣೆಯನ್ನು ಎದುರಿಸಿ ಸಾಹಿತ್ಯ ಪರಿಷತ್ತಿನ ಚುಕ್ಕಾಣಿಯನ್ನು ಹಿಡಿದರು. ತದನಂತರೊಳಗೆ ಸ್ವಲ್ಪ ದಿವಸ ಓಕೆ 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 ಅನ್ನುವಷ್ಟರೊಳಗೆ ಯಾಕೆ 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 ಅಂತೇಳಿ ಪ್ರಶ್ನೆಗಳು ಎಲ್ಲ ಕಡೆಗೂ ಆರಂಭವಾಯಿತು. ಸರ್ವಾಧಿಕಾರಿ ಧೋರಣೆಯನ್ನು ಅನೇಕರು ವಿರೋಧಿಸ್ತಾ ಬಂದರು. ಆದರೂ ಕೂಡ ಅವರು ಬಿಡಲಿಲ್ಲ ಅನ್ನುವಂಥದ್ದು ಹಲವು ಮಾತುಗಳು. ಮಂಡ್ಯ ಸಮ್ಮೇಳನ ಉಳಿದಂಥ ವಿಚಾರಗಳೊಳಗೆ ಸಾಕಷ್ಟು ಹಣ ದುರ್ಬಳಕೆಯಾಗಿದೆ ಅಂತೇಳಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ದೂರುಗಳು, ನ್ಯಾಯಾಲಯದ ಕಟಕಟೆ, ಸರ್ವ ಸದಸ್ಯರ ಸಭೆ ಕುರಿತಂತೆ ತಕರಾರು ಅರ್ಜಿಗಳು, ಲೆಕ್ಕಪತ್ರ ಕುರಿತಂತೆ ತಕರಾರು ಅರ್ಜಿಗಳು, ಸಂಘ ಸಂಸ್ಥೆಗಳ ನಿಬಂಧಕರಿಗೆ ಹಾಗೂ ನ್ಯಾಯಾಲಯಕ್ಕೂ ಕೂಡ ಮೊರೆ ಹೋದಂಥದ್ದು. ಬಹುಶಃ ಈ ರೀತಿಯ ಚಟುವಟಿಕೆಗಳಾಗುವುದರ ಮೂಲಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮರ್ಯಾದೆ ಬೀದಿಗೆ ಬೀಳುವಂತೆ ಮಾಡಿದ್ರ ನಾಡೋಜ ಜೋಶಿ? ಇದು ಚರ್ಚೆ ಆಗ್ತಿರುವ ಮಧ್ಯೊಳಗೇನೆ ಆಡಳಿತಾಧಿಕಾರಿಯ ನೇಮಕ ಮಾಡಿದೆ ಸರ್ಕಾರ. ಸಹಕಾರ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಮೂರು ರಂಗನಾಥ್ ಜಿ ಅವರು ಆದೇಶವನ್ನು ಮಾಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ KM Gayatri ಅವರನ್ನು ಆಡಳಿತಾಧಿಕಾರಿಯಾಗಿ ನೇಮಕವನ್ನು ಮಾಡಿ ಏನು ಹಣಕಾಸಿನ ಅವ್ಯವಹಾರ ನಡೆದಿದೆ ಅಂತ ಹೇಳಿದರೆ ಅದು ಕುರಿತಂತೆ ತನಿಖೆಯನ್ನು ಮಾಡೋದಕ್ಕೆ 3 ತಿಂಗಳ ಅವಧಿಗೆ ಅಥವಾ ಕಲಂ 25ರ ವಿಚಾರಣೆ ಪೂರ್ಣಗೊಳ್ಳುವವರಿಗೆ ಇದರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಿ ಆದೇಶ ಮಾಡಲಾಗಿದೆ. ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ 2 ಬಾರಿ ಆಡಳಿತಾಧಿಕಾರಿಯ ನೇಮಕವಾಗಿದೆ. ಒಂದು ಹಂಪ ನಾಗರಾಜ ಜೈನವರ ಕಾಲದಲ್ಲಿ, ಮತ್ತೊಂದು ಡಾಕ್ಟರ್ ನಾಡೋಜ ಮಹೇಶ್ ಜೋಶಿಯವರ ಕಾಲದೊಳಗೆ. ಮಹೇಶ್ ಜೋಶಿ ಅವರ ಜೊತೆಗೆ ಅತ್ಯಾಪ್ತರಾಗಿದ್ದಂಥವರು ಕೂಡ ಗೌರವ ಕಾರ್ಯದರ್ಶಿ ಹುದ್ದೆಯನ್ನು ತ್ಯಜಿಸಿ ಬಂದಾದ ಮೇಲೆ ಪುಟಗಟ್ಟಲೆ ಪುಟಗಟ್ಟಲೆ ಅವರ ವಿರುದ್ಧದ ಅವರ ನಡವಳಿಕೆಗಳ ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ನೇಭಾ ರಾಮಲಿಂಗ ಶೆಟ್ಟಿಯವರು. ಅದೇನೇ ಇರಲಿ, ಅವ್ರು ಇರುವಾಗಲೇ ಅವ್ರು ಸರಿಪಡಿಸಿದ್ದೆ ಸರಿ ಇತ್ತೇನೋ ಅನ್ನುವಂಥ ಹಲವರ ಅಭಿಪ್ರಾಯ. ಅದೇ ರೀತಿ ಡಾಕ್ಟರ್ ಪದ್ಮಿನಿ ನಾಗರಾಜ್ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟು ಬಂದಿದ್ದಾರೆ. ಬಹುಶಃ ಯಾರು ಅವರ ಜೊತೆಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವ ಪರಿಸ್ಥಿತಿಗಿಂತ ಆಡಳಿತಾಧಿಕಾರಿಯ ನೇಮಕವಾಗುವುದರ ಮೂಲಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮರ್ಯಾದೆ ಬೀದಿಗೆ ಬಿದ್ದಿದೆ. ನಾಡೋಜ ಮಹೇಶ್ ಜೋಶಿಯವರ ಮುಖಭಂಗವಾಗಿದೆ. ಇದು ಮಧ್ಯಂತರ ಗೆಲುವು ಮಾತ್ರ ಅಂತ ಅವರ ವಿರೋಧಿಗಳು ಯೋಚನೆ ಮಾಡ್ತಾ ಇದ್ದಾರೆ. ಅವರ ನಡವಳಿಕೆಗಳನ್ನು ವಿರೋಧಿಸಿ, ಚಟುವಟಿಕೆಯನ್ನು ವಿರೋಧಿಸಿ, ಕಾನೂನು ಬಾಹಿರ ಚಟುವಟಿಕೆಗಳು ಅಂತೇಳಿ ದೂರನ್ನು ಕೊಟ್ಟಂತಹ ಹಲವರು, ಜಯಪ್ರಕಾಶ ಗೌಡ್ರಿರ್ಬೋದು, CK ರಾಮಗೌಡರಿರ್ಬೋದು, ರಾಮಣ್ಣ ಕೋಡಿಹೊಸಳ್ಳಿ ಇರ್ಬೋದು, ಎಂ ಪ್ರಕಾಶ್ ಮೂರ್ತಿ ಇರ್ಬೋದು, 10 ಹಲವು ಜನರು ಏನಿದ್ದಾರೆ ಅವರೆಲ್ಲರೂ ಕೂಡ ಇದು ಮಧ್ಯಂತರದ ಗೆಲುವು, ಶಾಶ್ವತ ಗೆಲುವಾಗಬೇಕಾಗಿದೆ ಅಂತ ಕಾಯ್ತಾ ಇದ್ದಾರೆ. ಗೆಲುವು ಸೋಲು ಒಂದು ಕಡೆಗೆ, ಒಟ್ಟಿನಲ್ಲಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮರ್ಯಾದೆಯನ್ನು ಬೀದಿಗೆ ತಂದು ನಿಲ್ಲಿಸಿದಂಥ ಮಹೇಶ್ ಜೋಶಿಯವರ ಕ್ರಮ ನಿಜಕ್ಕೂ ಖಂಡನೀಯ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನು ಮೂರನೆಯ ಸುದ್ದಿ, ಕಾಮಗಾರಿ ನೆನೆಗುದಿಗೆ ಸಾರ್ವಜನಿಕರಿಗೆ ತೀವ್ರ ತೊಂದರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಒಳಗೇರಹಳ್ಳಿಯ ಸ್ಮಶಾನದ ಸಮೀಪದೊಳಗೆ ಒಂದು ಡ್ರೈನೇಜಿನ ಕಾಮಗಾರಿ ನಡೀತಾ ಇದೆ. ಮಳೆ ನೀರು ಹೋಗಲಿಕ್ಕೆ ಹಾಗೆಯೇ ಡ್ರೈನೇಜ್ ಹೋಗಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂತಹ ಕಾಮಗಾರಿ 3-4 ತಿಂಗಳಿಂದ ನಿಂತು ಹೋಗಿದೆ, ನೆನೆಗುದಿಯಲ್ಲಿ ಬಿದ್ದಿದೆ. ಇದರಿಂದ ಅಲ್ಲಿ ಓಡಾಡುವಂಥ ಸಹಸ್ರಾರು ಜನರಿಗೆ ತೀವ್ರ ತೊಂದರೆಯಾಗಿದೆ. ಇದನ್ನು ಯಾರೂ ಕೂಡ ಗಮನ ಹರಿಸುತ್ತಿಲ್ಲ ಅಂಥೇಳಿ ಅಲ್ಲಿಯ ನಿವಾಸಿಗಳು ಅನೇಕರು ದೂರನ್ನು ಕೊಟ್ಟಿದ್ದಾರೆ, ವಿಡಿಯೋವನ್ನು ಮಾಡಿ ಹರಿಬಿಟ್ಟಿದ್ದಾರೆ. ಇದರತ್ತ ಗಮನವನ್ನು ಹರಿಸಿ ನಾಯಕರುಗಳೇ ಅಂತ ಹೇಳುವುದರ ಜೊತೆಗೆ ಕೆಂಗೇರಿ ಉಪನಗರದ ನಾಯಕರುಗಳೇ ನೀವೆಲ್ಲಿದ್ದೀರಿ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಚುನಾವಣೆ ಕೆಲವೇ ದಿವಸಗಳಲ್ಲಿ ಬರುತ್ತೆ ಅಂತ ಹೇಳಿದ ನಂತರ, ಹೇಳಿಕೆ ಬಂದ ನಂತರ ಗರಿ ಗರಿ ಬಟ್ಟೆಯನ್ನು ತೊಟ್ಟು ಬೀದಿಗೆ ಬಿದ್ದು ಟಿಕೆಟ್ ನನಗೆ, ಟಿಕೆಟ್ ನನಗೆ, ಟಿಕೆಟ್ ನನಗೆ ಅಂತಿರೋಂಥವ್ರೆ, ಇದರತ್ತ ಗಮನ ಹರಿಸಿ ಎನ್ನುವಂಥದ್ದು ಸೂಚ್ಯವಾಗಿ ಹೇಳಿದ್ದಾರೆ. ಆ ಒಂದು ವರದಿ, ಆ ಒಂದು ವಿಡಿಯೋ, ಅವರ ಒಂದು ಮನವಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ನೋಡಿ, ಸಂಬಂಧಪಟ್ಟವರ ಗಮನಕ್ಕೆ ತರ್ತಾ ಇದ್ದೇವೆ. ಇದು ಒಳಗೇರಳ್ಳಿ ಸ್ಮಶಾನ ಮತ್ತು ಜ್ಞಾನ ಭಾರತಿ ಫಸ್ಟ್ ಸ್ಟೇಜ್ಗೆ ಹೋಗ್ತಕ್ಕಂಥ ಮತ್ತು ಈ ಕಡೆ railway parlour road, railway gate, RV college ಕಡೆಗೆ ಹೋಗ್ತಕ್ಕಂಥ ಈ ಡ್ರೈನನ್ನು, ದೊಡ್ಡ ಮೋರಿಯನ್ನು, ಹಾಗೆ ಮಳೆ ನೀರು ಕಾಲುವೆ ಏನು ದುಬಾಸಿಪಾಳ್ಯ ಕೆರೆಯಿಂದ ನೀರು ಬರುತ್ತೆ, ಆ ಕಾಲುವೆಯನ್ನು ಕೂಡ ಅಗೆದು ಒಂದು 3 ತಿಂಗಳಾಯಿತು. 3 ತಿಂಗಳಿಂದ ಇಷ್ಟೇ ಕೆಲಸ ಆಗಿರೋದು. ಕೆಲಸ ಎಲ್ಲ ಪೆಂಡಿಂಗ್ ಆಗಿದೆ. ಇಲ್ಲಿ ಓಡಾಡ್ತಕ್ಕಂಥ ಸಾವಿರಾರು ಮನೆಯವರಿಗೆ, ಹಾಗೆ ಅಪಾರ್ಟ್ಮೆಂಟ್ನ 250 ಮನೆ, ಈಗ ಜ್ಞಾನ ಭಾರತಿ ಫಸ್ಟ್ ಸ್ಟೇಜು, ಕೆಂಗೇರಿ ಉಪನಗರಕ್ಕೆ ಬರ್ತಕ್ಕಂಥ ಹಲವಾರು ಮನೆಗಳಿಗೆ, ಸಾವಿರಾರು ಮನೆಗಳಿಗೆ ಕನೆಕ್ಟಿವಿಟಿ ತಪ್ಪೋಗಿದೆ. ದಯಮಾಡಿ ಸಂಬಂಧಪಟ್ಟವರು ಕೂಡಲೇ ಗಮನ ಹರಿಸಿ ನಮ್ಮ ಕೆಂಗೇರಿ ಉಪನಗರದ ಮುಖಂಡರುಗಳು, ಪಾರ್ಟಿಯ ಮುಖಂಡರುಗಳು ಕೂಡ ಈ ಬಗ್ಗೆ ಗಮನ ಹರಿಸಿ ಕೂಡಲೇ ಈ ಕಾಮಗಾರಿಯನ್ನು ಪೂರ್ಣ ಮಾಡೋದಕ್ಕೆ ಸಂಬಂಧಪಟ್ಟವ್ರಿಗೆ ತಿಳಿಸ್ಬೇಕು ಅಂತ ಮನವಿ ಮಾಡ್ತೇವೆ. ಇದು ಸಾವಿರಾರು ಮನೆಗಳಿಗೆ ಕನೆಕ್ಟಿವಿಟಿ ಇತ್ತು, ಅದು ಎಲ್ಲ ಕೂಡ ಈಗ ರದ್ದಾಗಿದೆ. ದಯಮಾಡಿ ಇದು ಮಾಡೋದ್ರಿಂದ ಕೂಡಲೇ ಕೂಡಲೇ ಮಾಡಿಕೊಡೋದಕ್ಕೆ ಸಂಬಂಧಪಟ್ಟವ್ರಿಗೆ ಗಮನ ಹರಿಸಿ.
ವೀಕ್ಷಕರೇ, 3 ವರದಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. HD Kumaraswamy HDK ಖಾಲಿ ಟ್ರಂಕ ನಿಜನ? ಕಸಾಪ ಮರ್ಯಾದೆ ಬೀದಿಗೆ ಆಡಳಿತಾಧಿಕಾರಿಯ ನೇಮಕ ಎರಡನೇದು. ಮೂರನೇದು ಕಾಮಗಾರಿ ನೆನೆಗುದಿಗೆ ಸಾರ್ವಜನಿಕರಿಗೆ ತೀವ್ರ ತೊಂದರೆ. 3 ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.